ಅಯ್ಯೋ ನಿಂತ್ಕಳೆ ಜಯಮ್ಮ, ಯಾಕೆ ಹಂಗ ಓಡ್ತೀಯ? ಹಾ ಬಾ, ಕಮಲರ್ ಮಂತಕ್ ಹೋಗೋಣ, ಆಮೇಲೆ ರಾಣಿರ್ ಮಂತಕ್ಕೆ ಹೋಗಕ್ಕಾಗುತ್ತೆ ಮೂವರುನು. ಯಾಕೆ ಕಮಲರ್ ಮಂತಕ್ ಬರಲ್ಲ, ಯಾರ ಮಂತಕ್ ಬರಲ್ಲ, ನಾನು ಹೋಗ್ಬೇಕು, ನಮ್ಮ ಮನೆ ಕಾಯ್ತಿರ್ತಾಳಲ್ಲಿ. ಆ ಕಾಗದ ಬರಿಬೇಕಾ? ಯಾರಿಗೆ ಕಾಗದ ಬರಿತೀಯೇ? ಕಾಗದನು ಬೇಡ ಗಿಗ್ದನು ಬೇಡ, ಆಮೇಲೆ ಬರ್ಕಮೈತೆ. ಬಾ ಕಮಲಾರ್ ಮಂತಕ್ ಹೋಗಿ ಆಮೇಲೆ ರಾಣಿನ ಮಾತಾಡ್ಸಕ್ ಹೋಗೋಣ. ಹಾ ಹೆಂಗೋ ನೀನ್ ಸಿಕ್ಕಿದ್ದನು ಒಳ್ಳೇದಾತು, ಬಾ. ನಾನ್ ಬರಲ್ಲ, ನೀನು ಬೇಕಂದ್ರೆ ಹೋಗು ಅಯ್ಯಮ್ಮನ್ ಕರ್ಕೊಂಡು, ನಾನು ರಾಣಿರ್ ಮಂತಕ್ ಹೋಗ್ತೀನಿ, ಆಮೇಲೆ ಬಾ. ಬೇಕು ಅಂದ್ರೆ ಬಾ, ಇಲ್ದಿದ್ರೆ ಹಂಗೆ ಹೋಗು. ಆ ಕಮಲಿನ್ ಮಾತಾಡ್ಸ್ಕೊಂಡು ರಾಣಿರ್ ಮಂತಕ್ಕೆ ಬರ್ದಿದ್ರು ಏನ್ ಬೇಜಾರೇನು ಇಲ್ಲ, ನಾನು ಏನು ತಿಳ್ಕಮಲ್ಲ. ಹಾ ಆ ಕಪಾಳಕ್ ಬಿಡ್ತೀನಿ ನೋಡು. ರಾಣಿರ್ ಮನೆಗೆ ಬರ್ದಿದ್ರು ಏನೂ ಆಗಲ್ವಂತೆ. ನನ್ನ ಮೊಮ್ಮಗಳು ನಾನು ನೋಡೋದ್ ಬೇಡವೇನಿ? ನಾನು ನಾನು ಬಂದಿರೋದು ಬರೀ ಕಮಲನ್ ಮಾತ್ರ ನೋಡ್ಕೊಂಡು ಹೋಗಕ್ಕಲ್ಲ, ರಾಣಿನೂ ನೋಡ್ಕೊಂಡು ಮಾತಾಡ್ಸ್ಕೊಂಡು ಅವ್ರ ಗಂಡ ಅತ್ತೆ ಹೆಂಗಿದಾರೆ ಏನು ಎತ್ತ ಅಂತನ ತಿಳ್ಕೊಂಡು, ರಾಣಿ ಹೆಂಗಿದ್ದಾಳೆ, ಸಂಸಾರ ಮಾಡ್ತಾ ಇದ್ದಾಳ ಅಥವಾ ನಿನ್ನಂಗೇನೆ ಎಡ್ಬಿಡಂಗೆ ಆಟ ಆಡ್ತಾ ಇದ್ದಾಳ ಇಲ್ಲಿ ಅಂತನ ಎಲ್ಲ ಕೇಳ್ಕೊಂಡು ಹೋಗಕ್ ಬಂದಿರೋದು. ಹಾ ಸುಮ್ಮನೆ ಅಲ್ಲ ಅಮ್ಮಣ್ಣಿ ಬಂದಿರೋದು ನಾನು. ಆ ಇದೇನಿದು ನಮ್ಮಮ್ಮ ಹಿಂಗ್ ಹೇಳ್ತೈತೆ, ಹೆಂಗ್ ಸಂಸಾರ ಮಾಡ್ತಾಳೆ ಅಂದ್ರೆ ಏನು ಅವಳೇನು ನೆಟ್ಟು ಸಂಸಾರ ಮಾಡ್ತಿಲ್ಲ ಅಂತ ಅನ್ಕೊಂಡೈತೋ ಹೆಂಗಿದು? ಆ ನನಗೆ ಸಿಟ್ಟು ಬರ್ತೈತಿ. ಸುಮ್ಮನ ನೋಡಿವ ಓದ್ವಾ ಅಮ್ಮಂಗೆ ಇರ್ಬೇಕು. ಅವ್ರ ಸಂಸಾರ ಕತೆ ಕಟ್ಕೊಂಡು ಈ ಅಮ್ಮಗೆ ಏನಾಗ್ಬೇಕು? ಹಾ ಥು, ಯಾಕಾದ್ರೂ ಬಂತೋ ಏನೋ ಇದು ನನ್ನ ತಲೆ ತಿಮ್ಮಕ್ಕೆ. ನಮ್ಗೆ ಇಲ್ಲಿ ನೂರೆಂಟು ಸಮಸ್ಯೆ, ನನಗೂ ರಾಣಿಗೂ ಅಂತದ್ರಾಗೆ ಇದು ಬೇರೆ ಬಂದೈತೆ ತಲೆ ತಿಂಬಕ್ಕೆ. ಅಯ್ಯೋ ಏನಪ್ಪ ಮಾಡೋದೀಗ? ಅಲ್ಲಿ ಬಂದು ಅದು ಏನೇನು ಕೇಳ್ತಾಳೋ ಏನೋ ನಮ್ಮಮ್ಮಯ್ಯ ಅಲ್ಲಿ. ಪಾಪ ರಾಣಿಗೆ ಎಷ್ಟು ಕಷ್ಟ ಆಗುತ್ತೋ ಏನೋ. ಮೊನ್ನೆ ಇನ್ನೊಂದು ಜಗಳ ಮಾಡ್ಕೊಂಡು ಬಂದಿದ್ಲು, ಅದನ್ನೆಲ್ಲ ಹೇಳಿರೆ ಇದು ಹೆಂಗ್ ಬೈತೈತೋ ಏನೋ ಅವ್ರ ಎದುರಿಗೆ, ಗಂಡನ ಎದುರಿಗೂ ಅತ್ತೆ ಎದುರಿಗೆ ಏನಾರ ರಾಣಿನ ಬೈದ್ರೆ ಪಾಪ ನಮ್ಮ ರಾಣಿ ಈಗಲೇ ನೊಂದಿದ್ದಾಳೆ. ಅಂತದ್ರಾಗೆ ಈ ಅಮ್ಮ ಬೇರೆ ಬೈದ್ರೆ ಅವಳು ಎಷ್ಟು ಅಂತ ಸಹಿಸ್ಕೊಂತಾಳೆ, ನನ್ನ ಕೈಲೂ ನೋಡಕ್ಕಾಗಲ್ಲಪ್ಪ. ಅಯ್ಯೋ ಎಷ್ಟು ಅಂತ ಅವಮಾನಪ್ಪ ನನಗೂ ನನ್ನ ಮಗಳಿಗೂ. ಅಯ್ಯೋ ಈ ಕಿವುಡ್ದಿಮ್ಮಿ ಯಾಕಪ್ಪ ಬಂದ್ಲು ಇಲ್ಲಿಗೆ? ಏನೇ ಹಂಗೆ ಯೋಚನೆ ಮಾಡ್ತಾ ಇದೀಯಾ ಬಾಯಿ ಮೆಕ್ ಬೆಳಿಕೊಂಡು? ನಡಿ ಜಲ್ ಜಲ್ದ್ ಹೋಗೋಣ. ಹಾ ಎಲ್ಲಿಗೆ ಹೋಗೋಣ? ಹೋಗು ನೀನು ಸುಮ್ಮನೆ, ನಾನು ಬರ್ತೀನಿ ಆಮೇಲೆ. ಏ ನಡಿಯೇ ಸುಮ್ಮನೆ ಗೊತ್ತಾಳಂತೆ, ನಡಿ ನಡಿ. ಕಮಲರ್ ಮಾತಕ್ ಹೋಗಿ ಮಾತಾಡ್ಸ್ಕೊಂಡು ಹಂಗೇನೆ ರಾಣಿನ ನೋಡ್ಕೊಂಬರಕ್ಕೆ ಹೋಗೋಣ. ನಾನು ಬರ್ತೀನಿ, ದೇವಮ್ಮನ ಬರ್ತಾಳೆ, ನಡಿ. ನಾನು ಬರಲ್ಲ ಅವ್ರ ಮಂತಕ್ಕೆ, ನೀನು ಹೋಗು. ಹಾ ನೀನು ಹೋಗಿ ಆಮೇಲೆ ಬರಂಗಿದ್ರೆ ಬಾ, ಇಲ್ದಿದ್ರೆ ಹೋಗು. ರಾಣಿರ್ ಮಂತಕ್ಕೆ ದೂರ ಅವ್ರ ಮನೆ, ಕಮಲಿರ್ ಮನೇನು ಅವ್ರ ಮನೇನು, ನಿನ್ ಕೈಲಿ ಏನ್ ನಡಿಯಕ್ಕಾಗಲ್ಲ. ಹಾ ಸುಮ್ಮನೆ ಯಾಕೆ? ಚೆನ್ನಾಗಿದ್ದಾಳೆ ರಾಣಿ, ಮೊನ್ನೆ ಇನ್ನೂ ನೇತ್ರ ನಾಮಕರಣಕ್ಕೆ ಬಂದಿದ್ಲಲ್ಲ, ಅವಾಗ ಮಾತಾಡ್ಸಿದ್ಯಲ್ಲ, ಸಾಕು, ಇನ್ನೇನ್ ಮಾತಾಡಿಸ್ತೀಯ? ಹಾ ಹೋಗು ಹಿಂಗೇನೆ ಕಮಲಿ ನೋಡ್ಕೊಂಡು, ನಾನು ರಾಣಿ ನೋಡ್ಕೊಂಡು ನಾನು ಹೋಗ್ತೀನಿ. ಆ ಇಲ್ಗಾನ ಬಂದು ನನ್ನ ಮೊಮ್ಮಗಳು ನೋಡ್ಕೊಂಡಂಗೆ ಕಷ್ಟ ಸುಖ ವಿಚಾರಿಸ್ದಂಗೆ ಹಂಗೆ ಹೋಗೋಣ ಅಂತ ಹೇಳ್ತಾ ಇದೀಯ? ಹಾ ಯಾಕೆ ರಾಣಿ ಬೇಜಾರ್ ಮಾಡ್ಕೊಂಬಲ್ಲಿ? ನೋಡು ನಮ್ಮ ಅಜ್ಜಿ ಕಮಲಿನ ಒಬ್ಳನ್ನೇ ನೋಡ್ಕೊಂಡು ಹೋಗೈತಿ, ಅವಳೊಬ್ಳೇ ನಮ್ಮ ಮೊಮ್ಮಗಳು, ನಾನೇನ್ ಮೊಮ್ಮಗಳಲ್ವಾ? ಮಗಳು ಮಗಳಾದ್ರೆ ಅಷ್ಟೊಂದು ಸಾಧಾರಣ ಅಂತ ಬೈಕೆ ಮಲ್ವೇನೆ ನನ್ನ? ಹಾ ನಡಿ, ನನ್ಗೇನೇನು ಇಬ್ರುನು ಒಂದೇನೆ, ಮೊಮ್ಮಕ್ಕಳೇನೆ ಇಬ್ರುನು, ರಾಣಿನೂ ಮೊಮ್ಮಗಳೇನೆ, ಕಮಲಿನೂ ಮೊಮ್ಮಗಳೇನೆ. ಹಾ ನಾನು ಇಬ್ರುನು ನೋಡ್ದಂಗಾಗುತ್ತೆ, ಮಾತಾಡ್ಸಂಗೂ ಆಗುತ್ತೆ, ಕಷ್ಟ ಸುಖ ವಿಚಾರಿಸ್ದಂಗ ಆಗುತ್ತೆ ಅಂತಾನೆ ಮತ್ತೆ ದೇವಮ್ಮನ ಜೊತೆಗೆ ಬಂದಿದ್ದು. ಹಾ ಸುಮ್ಮನೆ ನಡಿ, ನೀನ್ ಯಾಕೆ ಹೇಳ್ಬೇಡ ನನಗೆಲ್ಲ, ನನಗೆ ಗೊತ್ತೈತಿ ಯಾರನ್ನೂ ನೋಡ್ಬೇಕು ಯಾವ ಮಾತಾಡ್ಸ್ಬೇಕು ಅಂತಾನೆ. ಏನ್ ದೂರ ಆಗ್ಬಿಟ್ರೆ ನನ್ನ ಕೈಲಿ ನಡೆಯಕ್ ಶಕ್ತಿ ಇಲ್ಲ ಅನ್ಕೊಂಡಿದ್ಯಾ? ನಡಿತೀನಿ ನಾನು. ಹಾ ಅಯ್ಯೋ ದೇವ್ರೇ, ಇದೊಳ್ಳೆ ಗ್ರಾಚಾರಕ್ಕೆ ಬಂತಲ್ಲಪ್ಪ, ಏನ್ ಮಾಡೋದೀಗ? ನಾನು ಬರಲ್ಲ, ನಾನು ರಾಣಿರ್ ಮಂತಕ್ಕೆ ಹೋಗ್ತೀನಿ, ನೀನು ಹೋಗು. ರಾಣಿರ್ ಮಂತಕ? ಸರಿ ಆತ್ ಬಿಡು, ನಾನು ರಾಣಿರ್ ಮಂತಕ್ಕೆ ಬರ್ತೀನಿ. ನಾನು ದೇವಮ್ಮ ಇಬ್ರು ನೋಡ್ಕೊಂಡು ಆಮೇಲೆ ಕಮಲಾರ್ ಮಂತಕ್ಕೆ ಹೋಗ್ತೀವಿ. ಹ್ಮ್ ನಡಿ. ರಾಣಿರ್ ಮಂತಕ್ ಬಂದು ಆಮೇಲೆ ಕಮಲಾರ್ ಮಂತಕ್ಕೆ ಹೋಗ್ತೀಯಾ? ಸರಿ ಸರಿ. ನಡಿಯ ಸುಮ್ಮನ, ಯಾಕಂಗ ಅಡ್ಡಬಾಯಿ ಆಗ್ತೀಯ ದಾರಿಗೆ ನಿಂತ್ಕೊಂಡು? ಯಾರ ನೋಡ್ದಾರ ಏನಂತ ಕಮಲ, ನಡಿ. ಈ ಜಯಮ್ಮ ಬಂದಾಗಿಂದ ಯಾಕೋ ಸಪ್ಪಗಿದ್ದಾಳೆ. ಅವತ್ ನೋಡ್ತಿದ್ದೆ ಅಳ್ತಿದ್ಲ ಯಾಕನ? ಮಕ್ಕಳಾಗಿಲ್ಲ ಅಂತೇಳಿ ಮಗಳಿಗೆ ಅಳ್ತಾರ ಯಾರ? ನಾನು ನನಗೆ ಯಾಕೋ ಅನುಮಾನಪ್ಪ, ಏನೋ ಆಗೈತೆ, ಬೇರೆ ಏನೋ ಐತೆ ಅಂತಾನ. ಹ್ಮ್ ಏನೋ ತಾಯಿ ಮಗಳು ಅದೇನೇನೋ ನಡೆಸ್ತಾರೋ ಏನೋ, ಗುಸುಗುಸು ಪಿಸ್ ಪಿಸು ಅಂತ ಮಾತಾಡ್ತಿರ್ತಾರೆ. ಹಾ ಈಗ ಎಲ್ಗೋದ್ಲ ಏನೋ. ರಾಣಿ ರಾಣಿ ಈ ರಾಣಿ, ಯಾಕೆ ಜಯಮ್ಮ ರಾಣಿ ರಾಣಿ ಅಂತ ಹಿಂಗರಿಸ್ಕೊಂತ ಇದ್ದೀ, ಏನಾಯ್ತು? ರಾಣಿ ಎಲ್ಲಕ್ಕ? ರಾಣಿಯಲ್ಲಿ? ರಾಣಿ ಒಳಗೆ ಏನೋ ಅಡುಗೆ ಮಾಡ್ತಾ ಇದ್ದಾಳೆ. ಯಾಕೆ ಯಾಕೆ ಏನಾಯ್ತು? ಯಾಕೆ ಹಿಂಗ್ ಗಾಬರಿ ಆಗಿದ್ಯಾ? ಯಾಕೂ ಇಲ್ಲ, ನಮ್ಮ ಅಮ್ಮ ಬಂದೈತೆ, ಅದಕ್ಕೆ ಅವಳಿಗೆ ಹೇಳ್ಬೇಕಾಗಿತ್ತು. ನಿಮ್ಮ ಅಮ್ಮಯ್ಯನ? ಯಾರು, ತಿಮ್ಮಜ್ಜಿನ? ಅಯ್ಯ, ಅದನ್ನ ಹೇಳಕ್ಕೆ ಇಷ್ಟೊಂದು ಯಾಕೆ ಗಾಬರಿ ಆಗಿದ್ಯಾ? ಸಂತೋಷದ ವಿಚಾರ ನಗ್ನಗ್ತಾ ಹೇಳಬಿಟ್ಟು ಒಳಗೆ ಗಾಬರಿ ಆಗಿದೆಯಲ್ಲ, ಏನೋ ಬಂತು ಅನ್ನಂಗೆ. ಹಾ ಅಯ್ಯೋ ರಾಣಿ ರಾಣಿ, ಹೋ ತಿಮ್ಮಜ್ಜಿ ಚೆನ್ನಾಗಿದೀಯಾ? ಹೆಂಗೋ ಅಪರೂಪಕ್ಕೆ ಬಂದಮ್ಮ ಮೊಮ್ಮಗಳು ನೋಡಕ್ಕೆ ಅಂತಾನ. ಹಾ ಬರೋದೇ ಇಲ್ಲ ನೀನು. ಹ್ಞೂ ಚೆನ್ನಾಗಿದ್ದೀನಿ ಕಣೆ ಚಂದ್ರಮ್ಮ, ನೀನ್ ಚೆನ್ನಾಗಿದೀಯಾ? ಏನ್ ಮಾಡೋಣ ಹೇಳು? ಹಾ ನನ್ಗೂನು ಸ್ಯಾನೆ ಓಡಾಡಕ್ಕಾಗಲ್ಲ, ಎಲ್ಲೂ ಬರಲ್ಲ. ಇವಾಗ ದೇವಮ್ಮ ಬಂದ್ಲ, ನಾನು ಬರ್ತೀನಿ ಅಂತನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಹ್ಞೂ ಕುಕ್ಕಳ್ರಿ ಕುಕ್ಕಳ್ರಿ. ದೇವಮ್ಮ, ಏನಮ್ಮ ಚೆನ್ನಾಗಿದೀಯಾ? ಹ್ಞೂ ಕಣಕ್ಕ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಕುಕ್ಕಳಿ ದೇವಮ್ಮ, ಕುಕ್ಕ. ಹಾ ಅವರು ನಮ್ಮರೇನೆ. ಎಲ್ಲಿ ಮಗ? ಮಗ ಎಲ್ಲ ಹೊಲ್ದಕ್ಕೆ ಹೋಗ್ಯವನಿ. ಹಾ ಹೊರಕ್ ಹೋಗ್ಯವನ? ಹ್ಞೂ ಬರ್ಲಿ ಬರ್ಲಿ ಬಿಡು. ಹಾ ಚೆನ್ನಾಗಿದ್ದಾರೆ ತಾನೇ ಎಲ್ಲನ? ಏನು ಅಡಿಕೆ ವ್ಯಾಪಾರ ಜೋರ ಮಾಡ್ತೀರಂತೆ, ಚೆನ್ನಾಗಾಗುತ್ತಂತೆ ರಾಣಿ ಹೇಳ್ತಿದ್ಲು. ಹ್ಞೂ ಚೆನ್ನಾಗಾಗುತ್ತೆ. ಹೌದಾ? ಹ್ಞೂ ಸರಿ ಸರಿ. ಏ ರಾಣಿ ರಾಣಿ, ನಿಮ್ಮ ಅಜ್ಜಿನೂ ಆ ದೇವಮ್ಮನು ಬಂದಿರ್ ಕಣಿ. ನಿಮ್ಮ ಅಜ್ಜಿ ನಿಮ್ಮ ಅತ್ತೆ ತಗ ಅದೇನೇನು ಕೇಳ್ತಾಳೋ, ನಿಮ್ಮ ಅತ್ತೆ ಅದೇನು ಹೇಳ್ತಾಳೋ ಏನೋ, ಭಾರಿ ಜಲ್ದು ಭಾರಿ. ಸರಿ ನಡಿಯಮ್ಮ, ಯಾಕಂಗಾಡ್ತೀಯ? ನಮ್ಮ ಅತ್ತೆ ಏನು ಹೇಳುತ್ತೆ? ಮತ್ತೆ ಇನ್ನೇನಮ್ಮ ಸಮಾಚಾರ? ನನ್ನ ಮೊಮ್ಮಗಳು ಹೆಂಗೆ? ಹಾ ಚೆನ್ನಾಗಿ ಮಾಡ್ತಾಳ ಎಲ್ಲನ ಅಡ್ಗೆ ಪಡ್ಗೆ ಮನೆ ಕೆಲಸ ಎಲ್ಲನ ಹೊಲದ ಕೆಲಸನ? ಅಥವಾ ಅವಳುನು ಸೋಂಬೇರಿನ ಅವ್ರ ಅಮ್ಮಯ್ಯ ನಂಗೆ? ಹಾ ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮಮ್ಮ ನೋಡು, ಈ ಅಮ್ಮನ ಎದುರಿಗೆ ನನ್ನ ಮರ್ಯಾದೆ ಕಳೀತಿ. ನಾನು ಯಾವಾಗ ಸೋಂಬೇರಿ ಆಗಿದ್ದೀನಿ? ಹಾ ರಾಣಿ, ನಿಮ್ ಕಿವುಡಜ್ಜಿಗೆ ತಾತನ್ ತಕೊಂಡ್ ಬಡಿಯ ನಮ್ಮಂಗಾಗುತ್ತೆ. ಥೂ, ಮಗಳು ಮರ್ಯಾದಿನ ಇಲ್ಲಿ ನೆಂಟ್ರ ಮನೆ ಕಳೀತಾ ಇದ್ದಾಳಲ್ಲ ಇಲ್ಲಿ ಬಂದು. ಅಯ್ಯೋ ಸುಮ್ಮನಿರಮ್ಮ, ಅವಜ್ಜಿ ಮೊದ್ಲೇ ಕಿವಿ ಕೇಳಿಸಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡ. ಹಂಗೇನಿಲ್ಲ ಬಿಡು, ಎಲ್ಲ ಮಾಡ್ತಾಳೆ, ಇನ್ನೇನ್ ಮಾಡಕ್ಕಾಗುತ್ತೆ? ಕಟ್ಕೊಂಡ್ ಬಂದಿದೀವಿ ಅಂದ್ಮೇಲೆ ನಾವೇ ಹೇಳಿ ಮಾಡ್ಸಿಸ್ಬೇಕಣ್ಣಜ್ಜಿ. ಆ ಹೇಳಿದ್ ಮಾತು ಕೇಳಲ್ವಾ ಅವಳು? ಹೇಳಿದ್ ಮಾತು ಕೇಳ್ದಿದ್ರೆ ಹ್ಮ್ ಬಾಯಿ ಮೇಲೆ ಕೇಳಿ ಬಿಡು ಹೇಳ್ತೀನಿ. ಹಾ ನಾನಷ್ಟೇ ಜಯಮ್ಮಗೆ ಹೇಳಿದ್ ಮಾತು ಕೇಳ್ದಿದ್ರೆ ಹಂಗೆ ಸರಿ ಸರಿಯಾಗಿ ಬಿಡ್ತಿದ್ದೆ. ಹಾ ರಾಣಿಗೂ ಅಷ್ಟೇನೆ ಮುಲಾಜ್ ಕೇಳ್ಬೇಡ ನೀನೇನೇನು. ಹಾ ಸೊಸೆ ಅಂತಾನ ಅತ್ತೆ ಆದಳನೆ ಅಮ್ಮಯ್ಯಾಗಿ ಬುದ್ಧಿ ಕಲಿಸ್ಬೇಕು, ಬುದ್ಧಿ ಇಲ್ದಿರೋರ್ಗೆ. ಏನ್ ನೀನೇನ್ ನಾವೇನು ಅಂಬಲ್ಲ, ಎಲ್ಡೇಟು ಆದ್ರೆ. ಹಾ ಹಿರಿಯರು ಒದ್ದು ಬುದ್ಧಿ ಕಲಿಸ್ಬೇಕು ಸಣ್ಣವ್ರಿಗೆ. ಆ ಜಯ್ಯಮ್ಮ ಏನನ ಮಾತಾಡಿಲ್ಲ ಅಂದ್ರೆ ನನಗೆ ಹೇಳು, ನಾನು ವಿಚಾರಿಸ್ತೀನಿ ಆ ಜಯ್ಯಿನ ಹಂಗ. ಅಯ್ಯೋ ಅತ್ತೆ, ಸುಮ್ಮನೆ ಇರ್ರಿ, ಹಂಗೆಲ್ಲ ಮಾತಾಡಬಾರ್ದು. ಹ್ಮ್ ಅವ್ರು ಇಲ್ಲೇ ಇದ್ದಾರೆ, ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಬಲ್ವೇ? ಜಯ್ಯಮ್ಮನೂ ರಾಣಿನೂ ತುಂಬಾ ಒಳ್ಳೆಯವರು, ತುಂಬಾ ಬುದ್ಧಿವಂತರು, ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾರೆ. ಸುಮ್ಮನಿರು, ಹಂಗೆಲ್ಲ ಯಾಕೆ ಕೇಳಕ್ ಹೋಗ್ತೀಯ? ಏ ದೇವಮ್ಮ ಸುಮ್ಮನಿರು, ಅವ್ರ ಬಗ್ಗೆ ನಿನಗೆ ಗೊತ್ತಿಲ್ಲ, ಜಯ್ಯಮ್ಮನ ಬಗ್ಗೆನೂ ರಾಣಿ ಬಗ್ಗೆನೂ ನನಗೆ ಗೊತ್ತೈತಿ. ಅದಕ್ಕೆ ಮತ್ತೀಗ ಎಲ್ಲ ವಿಚಾರಿಸ್ತಾ ಇರೋದು. ಹಾ, ಅವ್ರು ಎಂತವ್ರು ಅಂತ ತಿಳ್ಕೊಂಡಿದ್ಯಾ? ಏನಿಲ್ಲ, ಒಂದೀಟ್ ಯಾಮಾರಿರೆ ನಿನ್ನೆನೆ ಕೆರೆಗೆ ಹಾಕಿ ಮುಣುಗ್ಸ್ಬಿಡ್ತಾರೆ ಇಬ್ರು ಸೇರ್ಕೊಂಡು. ಹಾ, ಅವ್ರ ಬಗ್ಗೆ ಒಂದಿಟ್ಟು ಹುಷಾರಾಗಿರು. ಅಯ್ಯೋ ಅಕ್ಕ, ನಮ್ಮ ಅತ್ತೆ ಏನೇನೋ ಹೇಳ್ತಾರೆ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ಹಂಗೆ ಅವರು ಯಾರು ಏನು ಎತ್ತ ಅಂತಾನ ನೋಡಲ್ಲ, ಮುಖ ಮೂತಿ ನೋಡಲ್ಲ, ಇದ್ದಿದ್ದಂಗೆ ಮಾತಾಡ್ಬಿಡ್ತಾರೆ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ನಮ್ಮ ಅತ್ತೆ ಹಂಗೆ ಒಂದಿಟ್ಟು ಯಾರನ್ನಾದ್ರೂ ಆಯ್ತು, ಯಾರ ಇದಾರೆ ಯಾರಿಲ್ಲ, ಯಾರ ಮನೆ ಅಂತ ಯೋಚನೆ ಮಾಡಲ್ಲ, ಸುಮ್ಮನೆ ಬೈತಿರ್ತಾರೆ. ಹಾ ಗೊತ್ತಾಯ್ತು ಬಿಡಮ್ಮ ದೇವಮ್ಮ, ನಾನೇ ತಪ್ಪು ತಿಳ್ಕೊಂಬಲ್ಲ. ತಿಮ್ಮಜ್ಜಿ ನಾವು ನೋಡಿದೀವಿ, ಹಾ ಮೊದ್ಲಿಂದನೂ ಹಿಂಗೇನೆ. ಹಾ ಏ ರಾಣಿ, ರಾಣಿ ಬಾರಿ ಇಲ್ಲಿ. ಏನಜ್ಜಿ ನನ್ ಮರ್ಯಾದೆ ಕಳೆಯಕ್ ಬಂದಿದ್ಯಾ ಇಲ್ಲಿ? ಹಾ, ಮೊಮ್ಮಗಳು ನೋಡ್ಕೊಂಡು ಹೋಗಕ್ಕಂತ ಬಂದವಳು, ನೋಡ್ಬೇಕು ಹೋಗ್ಬೇಕು ಸುಮ್ಮ, ಅದು ಇದು ಕೇಳಬೇಡ ನೀನು. ಹಾ, ಯಾಕೆ ಹಂಗಾಡ್ತಾ ಇದ್ಯಾ? ಹಾ, ಅಜ್ಜಿ ಅಪರೂಪಕ್ಕೆ ಬಂದವಳಲ್ಲ, ಮಾತಾಡ್ಸೋಣ ಪ್ರೀತಿಯಿಂದ ನಾಲ್ಕು ಮಾತಾಡೋಣ, ಅವಳಿಗೆ ಯಾತನ ತಂದು ಕೊಡೋಣ ಕುಡಿಯಕ್ಕೆ ಕಾಪಿನೋ ಟೀನೋ ನೀರೋ ಯಾತನ ಕೇಳೋಣ ನಮ್ಮಂಗಿಲ್ವಲ್ಲೇ, ಸುಮ್ಮನೆ ನಿಂತ್ಕೊಂಡಿದ್ಯಾ ನೋಡು. ಹಾ ನೋಡು, ಇವಳು ಬಂದವಳೆ ನಿಮ್ಮ ಅತ್ತೆ, ಸಣ್ಣ ಅತ್ತೆ. ಹಾ, ಮಾತಾಡ್ಸ್ತಾ ಇಲ್ವೋ? ಮಾತಾಡ್ಸು. ಹ್ಮ್, ಮಾತಾಡಿಸ್ತಾರೆ ಅಯ್ಯಮ್ಮನ, ಸಣ್ಣ ಅತ್ತೆ ಅಂತೆ, ಸಣ್ಣ ಅತ್ತೆ. ಅವಳು ಯಾವ್ರಿಗೆ ಅತ್ತೆ? ಹ್ಮ್, ಏನಮ್ಮ ರಾಣಿ, ಚೆನ್ನಾಗಿದ್ದೀಯಾ? ಹ್ಮ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾವೆಲ್ಲ ಚೆನ್ನಾಗಿದ್ದೀವಿ. ಹಾ, ಕಮಲ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಹಂಗೆ ನಿಮ್ಮ ಅಜ್ಜಿ ನಾನು ಬರ್ತೀನಿ ಅಂತಾನ ಬಂತು. ಹಾ ರಾಣಿ, ರಾಣಿ ಹೋಗಿ ಕಾಪಿ ಕಾಸ್ಕೊಬರಗು, ನಿಮ್ಮ ಅತ್ತಿಗೂನು ನಿಮ್ಮ ಅಜ್ಜಿಗೂನು ಹೋಗು. ಅಮ್ಮ ಯಾಕಮ್ಮ ಬಂದ್ರು ಇವರಿಬ್ರು ಇಲ್ಲಿ? ನನ್ನ ಮರ್ಯಾದೆ ಕಳೆಯಕ್ಕೆ ಬಂದೇವ್ರ ಇವರಿಬ್ರು? ಹಾ, ಏನ್ ಮಾಡೋಣ ರಾಣಿ, ನಾನಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡಾಗೆ, ಊರಿಂದ ಹೊರಗೆ ಬಸ್ ಸ್ಟ್ಯಾಂಡ್ ಐತಲ್ಲ, ಅಲ್ಲಿ ಹೋಗಿ ಸುಮ್ಮನೆ ಕುಕ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು, ಮನ್ಸಿಗೆ ನೆಮ್ಮದಿ ಆದ್ರೂ ಸಿಗುತ್ತೆ ಅಂತ. ಅಲ್ಲಿಂದ ನಡ್ಕೊಂಬಂದ್ವು ಎರಡೂನು. ಹ್ಞೂ, ಕಮಲೀರ್ ಮನೆಗೆ ಹೋಗ್ರಿ ಅಂತಂದ್ರು ಹೋಗ್ಲಿಲ್ಲ. ದೇವನಂತ ಇಲ್ಲಿಗೆ ಬರ್ತೀವಿ ಅಂತ ನನ್ನಿಂದೆ ಇಲ್ಲಿಗೆ ಬಂದು ಎರಡೂನು. ಇನ್ನೇನು ಮಾಡ್ತೀಯ ಹೋಗು, ಕಾಪಿ ಕಾಸು ಕೊಡು, ಕುಡ್ದು ತೊಲಗ್ಲಿ ಅತ್ತಾಗೆ ಮನೆ ಬಿಟ್ಟು ಚಲ್ದು. ಹ್ಞೂ, ಇವ್ರಿದ್ದಷ್ಟು ನಿನಗೆ ಡೇಂಜರು. ಹ್ಞೂ, ಹೋಗೋಗು. ಸರಿ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.